ತುಮಕೂರಿಂದ ಅಚಾನಕ್ಕಾಗಿ ನಾನು ಬಿಜಾಪುರಕ್ಕೆ ಬಂದಿದ್ದೆ ಒಂದು ಕಾರ್ಯಕ್ರಮ ಸಂಬಂಧ. ಇವರು ಮೇಡಮ್ ಅವ್ರನ್ನ ಒಂದು ವಾರದಿಂದ ನಾನು ಕಾಂಟ್ಯಾಕ್ಟ್ ಮಾಡ್ತಾ ಇದ್ದೆ. ಇವತ್ತಿಲ್ಲ ಒಂದು ಕಾರ್ಯಕ್ರಮ ಇದೆ ಅಂತ ಹೇಳಿದರು. ಅದಕ್ಕೋಸ್ಕರ ನಾನು ಬಂದೆ. ಇಂಥ ಕಲೆ ಉಳಿತಾ ಇರೋದಂತ ಹೇಳಿದರೆ ನಮ್ಮ ಉತ್ತರ ಕರ್ನಾಟಕ ಅಂತ ಹೇಳಕ್ಕೆ ನಾನು ತುಂಬ ಇಷ್ಟಪಡ್ತಿದ್ದೀನಿ. ಇಂಥ ಬೆಂಗಳೂರಾಗಲಿ ನಮ್ಮ ತುಮಕೂರಲ್ಲಿ ಇಂಥ ಕಾರ್ಯಕ್ರಮ ಒಂದು ಗೀಗಿ ಪದ ಇಲ್ಲ, ಜಾನಪದ ಇಲ್ಲ, ತತ್ವ ಪದಗಳಿಲ್ಲ, ಏನಿಲ್ಲ. ಎಲ್ಲ ಆರ್ಕೆಸ್ಟ್ರಾಕ್ಕೆ ಮೊರೆ ಹೊಂಟಿದ್ದಾರೆ. ಆರ್ಕೆಸ್ಟ್ರಾ ಮತ್ತು ಡಿಜೆಗೆ ಮೊರೆ ಹೊಂಟಿದ್ದಾರೆ. ಡಿಜೆದಿಂದ ಏನು ಪ್ರಾಬ್ಲಮ್ ಅನ್ನೋದು ಜನಗಳಿಗೆ ಗೊತ್ತಿಲ್ಲ. ಆದರೆ ಇಂಥ ಕಲೆ ಇರೋದು ಅಂತ ಹೇಳಿದ್ರೆ ಇಂಥ ಕಲೆ, ಈ ಕಲೆ ಬಗ್ಗೆ ಇದರಲ್ಲಿ ಎಷ್ಟು ಅರ್ಥ ಐತಿ. ಒಂದು ಗಂಡು ಹೆಚ್ಚು ಹೆಣ್ಣು ಹೆಚ್ಚು, ಇದು ಇದು ಇದ್ರ ಸಂಬಂಧನೇ ಅಂತ ಅಲ್ಲ, ಇದು ಜನಪದದೊಳಗೆ ಮತ್ತು ನಾಟಕದೊಳಗೆ ಎಷ್ಟು ಒಂದು ಅದ್ಭುತ ಇದೆ ಅಂತ ಹೇಳಿದರೆ ತುಂಬ ಚೆನ್ನಾಗಿದೆ.
ಅನುಭವ.
ಆದರೆ ಇಂಥ ಕಲೆ ಇಷ್ಟು ಟೈಮಲ್ಲಿ ಅದು ಒಂದು ತೋಟದಲ್ಲಿ ಕೂಡ, ಹಳ್ಳಿಲಲ್ಲ ತೋಟದಲ್ಲಿ ಮಾಡಾಕತ್ತಿದ್ರಿ ಕಾರ್ಯಕ್ರಮನ. ಆದರೂ ಇಷ್ಟೊಂದು ಜನ ಸೇರಿದ್ದೀರಿ ಅಂದರೆ ತುಂಬ thanks. ಮತ್ತು ನಾವು ಎಲ್ಲಯಿಂದ ಬಂದವರಿಗೆ ನೀವು ತುಂಬ ನಮ್ಗೆ ಎಷ್ಟೊಂದು ಪ್ರೀತಿ ಪ್ರೋತ್ಸಾಹ ಕೊಟ್ರಿ. ಆಮೇಲೆ ಅವರು ಇನ್ನೊಂದು ತಂಡದವ್ರು, ಅವರು ಗೊತ್ತಿಲ್ಲ, ಅವರು ಪ್ರೀತಿ ವಿಶ್ವಾಸನ ಮಾತಾಡಿದರು. ಇವರು ಊರಿನವರು ಅಷ್ಟೇ, ನನಗೆ ಬಂದ ತಕ್ಷಣ ಯಾರು ನೀವು ಏನಂತ ಹೇಳಿ ಕೇಳಿದ್ವಿ. ಆದರೆ ಈ ಊರ ಹೆಸರು ಅದು ಏನೋ ಗೊತ್ತಿಲ್ಲ ನನಗೆ. ಆದರೆ ಈ ಊರವರು ತುಂಬ ನನಗೆ ಚೂರಿ, ಹಾಂ ಚೂರಿಗೆ ಅವರು ತುಂಬ ಪ್ರೋತ್ಸಾಹ ಕೊಟ್ಟಿದ್ದೀರಾ.
ಚೂರಿಗೆ ಚೂರಿಗೆ
ಇದೇ ಥರ ಇದು ಆಗಲಿ. ನೆಕ್ಸ್ಟು ನೀವೇನಾರ ಕಾರ್ಯಕ್ರಮ ಮಾಡ್ಬೇಕಂತ ಹೇಳಿದರೆ ನಿಮ್ಮದು ಡಿಸ್ಟಿಕ್ ಯಾವ್ದು ಬರುತ್ತೆ ಅಲ್ಲಿ ಕನ್ನಡ ಮತ್ತು ಸಾಂಸ್ಕೃತಿಕ ಇಲಾಖೆಗೆ ಹೋಗ್ರಿ, ಒಂದು ಕಾರ್ಯಕ್ರಮಗಳನ್ನು ಕೊಡ್ತಾರೆ. ಒಂದು ಕಾರ್ಯಕ್ರಮ ಮಾಡಿಸ್ಕೋರಿ, ಇಲಾಖೆ ಕಾರ್ಯಕ್ರಮಗಳನ್ನು ಉಚಿತವಾಗಿ ಕೊಡ್ತಾರೆ. ಆದರೆ ಇದೆಲ್ಲ ನೀವು ಪಟ್ಟಿ ಹಾಕಿ ಮಾಡಿದೆ ಅಂತ ಅನ್ನಿಸ್ತದೆ. ಆದರೆ ಇನ್ನು ನೀವು ಇಲಾಖೆಗೆ ಹೋಗಿ ಒಂದು ಸರಿ ಭೇಟಿ ಕೊಡಿ. ಇಲಾಖೆಯಲ್ಲಿ ಒಂದು ತಿಂಗಳು ಮುಂಚಿತವಾಗಿ ಕೊಟ್ಟು ನಿಮ್ಮ ದೇವಸ್ಥಾನದ ಟ್ರಸ್ಟ್ ಕಮಿಟಿ ವತಿಯಿಂದ ನೀವೊಂದು ಬೋರ್ಡನ್ನು ಮಾಡಿಸ್ಕೊಂಡು ಕನ್ನಡ ಮತ್ತು ಸಾಂಸ್ಕೃತಿಕ ಇಲಾಖೆ ಸಂಯುಕ್ತಾಶ್ರಯದಲ್ಲಿ ಅಂದರೆ ಒಂದು ನಾಟಕ ಆಗೋಲ್ದಕ್ಕ ಯಕ್ಷಗಾನ, ಭಜನಾ ಮಂಡಳಿ, ತತ್ವಪದ, ಗೀಗಿ ಪದ ಇರ್ಬೋದು, ಯಾವುದಾದ್ರೂ ಒಂದು ಕಾರ್ಯಕ್ರಮನ ಹಾಕಿ ಕೊಡ್ತಿದ್ದಾರೆ. ಇದು ಮಾತನಾಡ್ಕಂಥ ಸಮಯ ಇಲ್ಲ. ಇಷ್ಟು ನನಗೆ ಮಾತಾಡೋಕೆ ಇದನ್ನು ಮಾಡಿಕೊಟ್ಟಿದ್ದಕ್ಕೆ ತುಂಬ ಹೃದಯದ ಧನ್ಯವಾದಗಳು.
ಬಾರಿಸ್ತಾರ ನೋಡ.
ಟಾಂಕ ಟಾಂಕ ನಕ ಟಾಂಕ ಟಾಂಕ ನಕ.
ಹಂಗ್ಯಾಕೋ ಹೋತಿನ ಕುಲದವನ ನೆಟ್ಟಗ ಬಾರಿಸ ಡಪ್ಪ.
ಹಲೋ ಲಕ್ಷ್ಮಣ,
ಏನು ಹೇಳ್ತಾನ ತಂಗಿ?
ನಿನಗೇನು ಕೇಳಿದೀವು?
ಏನಂತ ಕೇಳಿದ್ದೆ ಅವಂಗ?
ಪೃಥ್ವಿ, ಆಪ, ತೇಜ, ವಾಯು, ಆಕಾಶ, ಪಂಚ ತತ್ವ.
ಹೌದಲ್ಲ?
ಆ ಇವ ಐದು ತತ್ವಕ್ಕೆ 25 ಶಾಖ ಹೊಡೆದಾವ.
ಹೌದು ಹೌದು. ಒಡೆದವಲ್ಲ.
ಆತ್ರ ಹೆಸರು ಏನಾತ ಕೇಳಿ ನಿನಗೆ.
ಕೇಳಿದ್ರೆ ಏನ್ ಹೇಳ್ತಾನ ತಂಗಿ?
ಅಲ್ಲೇನು ಹೇಳ್ತಾನ, ಕೆಸರ ಕಲ್ಲಿಟ್ಟು ಜಿಗದ ಕಡ್ಯಾಕಾಗಿ ಹೋಗ್ಯಾನ.
ನೈಕತ ಮಗನ ಕೆಲಸ.
ಆ
ಚಡ್ಡಿ ಹಾಕಬೇಕ. ಚಡ್ಡಿ ಹಾಕಿದ್ರು ಚಡ್ಡಿ ಹರಿದ್ರು ಸುದ್ಕ ಕುಂಡಿ ಹರಿಬಾರ್ದು ಒಮ್ಮಗನ.
ಮಧುಗೊಂಡ ಮಹಾರಾಜರು ಹೇಳ್ಯಾರ, ಮಧುಗೊಂಡ ಮಹಾರಾಜರು.
ಇರ್ಲಿ, ಇದು ಹೆಂಗಾಗ್ಲೈತಿ ಗೊತ್ತೇನ ದಗದ?
ಹಾ ಹೆಂಗ ತಂಗಿ?
ಲಕ್ಷ್ಮಣ ನಿನ್ನಾಗಲಾಗ ಕತ್ತಿ ಬಿದ್ದದು, ಮಂದಿ ಆಗಲ ನೊಣ ತೆಗಿಬೇಡ ತಮ್ಮ.
ತೆಗಿಬೇಡ, ಇನ್ನ ಸಣ್ಣ ಅವಧಿ.
ಮತ್ತ ನಾಲಿಗೆ ಒಂದು ಒಳ್ಳೇದಿದ್ರ ನಾಡೆಲ್ಲ ಒಳ್ಳೇದತ್ತ ಜಗತ್ತಿನೊಳಗ.
ಹೌದಲ್ಲ?
ಲಕ್ಷ್ಮಣ ತಮ್ಮ ಅಂದಂದು ನಾ ಮಾತಾಡೀನಿ.
ಹಾ, ಮಾತಾಡಿದವ್ರಲ್ಲ.
ಆ ಲಕ್ಷ್ಮಣ ತಮ್ಮ ಅಂದ ನಾ ಮಾತಾಡೀನಿ.
ಅವ ಏನಂತನ್ರಿ? ಅವ
ಇಕ್ಕಿರಿ
ಮಸಿಮನಾಳ ವಿದ್ಯಾರಿ.
ಅಕ್ಕಿರಿ ಇಕ್ಕಿರಿ
ನಿನ್ನ ಬಾಯ ಸರಸ್ವತಿ ಹೇತಾಳಿಲ್ಲ ತನ್ನ.
ಸಾವಕಾಸು ಇರ್ಲಿ, ಭಾಳ ಭಾಳ ಮಾತಾಡ್ಲತ್ಯ ನಡೀಲಿ ಜಗ್ಗಿಡದು.
ಇಲ್ಲೋ.
ಹರೇ ಹಾ ಆ ಆ
ನಡೀಲಿ ತಂಗಿ ಗಾಡಿ.
ಹಾ, ಏನು ಹೇಳ್ಯಾನು?
ಏನ್ ಹೇಳ್ತಾರೆ ತಂಗಿ?
ಪರಮಾತ್ಮನ ಇದ್ದ ಪಾರ್ವತಿ ಇದ್ದಿದ್ದಿಲ್ಲ, ಎಲ್ಲ ಅಪ್ಪನದಿಂದ ಆಗೈತಿ.
ಅವ ಎಲ್ಲ ಅಪ್ಪ ನೋಡ್ರಿ.
ಜೀವಾತ್ಮ ತಳದಾಗ ಎಲ್ಲಿತ್ತು ಆ ಜೀವಾತ್ಮದ ಹೆಸರು ಏನಾತ ನಾ ಕೇಳೀನಿ.
ಏನ್ ನಾವು ಕೇಳಿದ್ದೇವ್ರಲ್ಲ ತಂಗಿ.
ಆ ಜೀವ ಬ್ಯಾರೆ ಆತ, ಆತ್ಮ ಬ್ಯಾರೆ ಆತ.
ಹಾ ಹಾ, ಜೀವಾತ್ಮ ಮೂರು ಹಾತುಲ.
ಅಲ್ಲ ಇಲ್ಲ, ಜೀವ ಬ್ಯಾರೆ ಆತ, ಆತ್ಮ ಬ್ಯಾರೆ ಅಂತ ಹೇಳ್ದಿ.
ಹಾ,
ನಿನಗೆ ಯಾವ ಕಲಿಸ್ಯಾನ ಅವನು ತಗೊಂಡು ಬಾ ಒಂದು ಜರ್ನ ನನ್ನ ಮುಂದೆ, ಅವ್ನಿಗೆ ಹೇಳ್ತಾನ, ಪಕ್ಕ ಕೇಳ್ತಾನ ಅವನು.
ಕರಿ ಐತಲ್ಲ.
ಹಿಂಗ ಕಲಿಸ್ಯಾನ ನಿನಗೆ ಜೀವ ಬ್ಯಾರೆ ಆತ್ಮ ಬ್ಯಾರೆ ಅಂತ ಹೇಳಿ.
ಏ ಪರಮಾತ್ಮ.
ಹಾ, ಮತ್ತ ಜೀವಾತ್ಮನ ಹೆಸರು ಐತತ ಅವಿನಾಶ.
ಹಾ ಹಾ, ಹೌದು,
ಅವನ ಹೆಸರು ಅವಿನಾಶ ಐತತ.
ಹಾ,
ಅವನ ತಾಲೂಕು ಓಂಕಾರ ಐತತ.
ಓಂಕಾರತ್ರಿ.
ಆಯ್ತ, ಜಿಲ್ಲಾ ಮುಣಗಾಪುರ ಇರ್ಬೇಕಲ್ಲ,
ಓಹ್, ಮಣಗಾಪುರ ಆಯ್ತ. ಅವನ ಅಡ್ಡಿ ಹೆಸರು ಏನ? ನಾನ ಪರತರ ಆತ್, ಪರತರ
ಯದ್ದಾಪುರ ಆತ. ಪರ್ತಾರೋ ಏನು ಪರ್ಕಾರೋ?
ಪರ್ಕರ್ನ ಆತಿ ಅವನು ಬಾಯಾಗ.
ಹಾ, ಕರ್ನೈತಿ ಅಲ್ಲ.
ಅಲ್ಲ ಅವ್ ದಗದ. ಯಾಕಪ್ಪ ಅಂದ್ರ
ಜೀವಾತ್ಮನ ಯಾವ ತಾಲೂಕ ಓಂಕಾರ ಐತಿ ಅಂತ ಹೇಳಿದಿ.
ಹಾ ಹೇಳಿದ್ರಲ್ಲ.
ಓಂಕಾರ ಅಂದ್ರೆ ಗಂಡ ಐತಿ ಅಂತ ಹೇಳ್ತಿ.
ಹಾ ಹಾ,
ಹುಚ್ಚಪ್ಯಾಲಿ ಓಂಕಾರ ಅನ್ನುವಂಥದ್ದು ಒಂದು ಮಂತ್ರ ಐತಿ, ಅದು ತಾಲೂಕ ಜಿಲ್ಲಾ ಅಲ್ಲ.
ಅಲ್ಲ,
ಓಂಕಾರ ಅಂದ್ರೆ ತಾಲೂಕ ಜಿಲ್ಲಾ ಆತತೇನ್ರಿ ಹಿರಿಯರ?
ಇಲ್ಲ ಇಲ್ಲ,
ಓಂಕಾರ ಅನ್ನುವಂಥ ಒಂದು ಮಂತ್ರ ಐತಿ, ಅದ ಗಾಯತ್ರಿ ಮಂತ್ರ ಹೆಂಗೈತಿ ನೋಡು, ಹಂಗ ಓಂಕಾರ ಮಂತ್ರ ಐತಿ, ಅದು ತಾಲೂಕ ಜಿಲ್ಲಾ ಅಲ್ಲ.
ಹೌದಲ್ಲ, ಮಂತ್ರಿ. ಹೌದು ಹೌದು, ಅಲ್ಲ ಅಲ್ಲ, ಹೆಂಗ್ರಿ?
ಅದು ಹೆಂಗಾಗೈತಿ ಗೊತ್ತೇನ? ತನಗ ಕುಣಿಲಾಕ ಬರ್ಲಿಕ್ಕ ನೆಲ ಡೊಂಕ ಇಲಾಕ ಐತೆಲಾಕತ್ತೆ ನಮ್ಮ ಕಣದಾಳ ಲಗಮಾಣ.
ಹೌದು ಹೌದಿವ.
ಸಣ್ಣಾಗಿ ಬಿಚ್ಚ ಹೇಳಿ ಇವ್ರ ಅಪ್ಪನ ದಗದ ಏನು.
ಹಾ, ನಡಿಲಿಲ್ಲ.
ಸೀರೆ ಹುಟ್ಟಿ ಶೀಲ ಮಾಡವ ಹೇ, ಸೀರೆ ಹುಟ್ಟಿ ಆಗಿದೆಯೋ ಪಾವನ, ಸೀರೆ ಹುಟ್ಟಿ ಆಗಿದೆಯೋ ಪಾವನ.
ಏಣ ದೇರೆ ಯಾಗಿದ ಬಾವಣ, ಯಾಗಿದ ಬಾವಣ.
ಏ ಸೀರೆ ಬಿಡೋದ ನಿಮ್ಮ ಅಪ್ಪಾಗ ನೀಗಿಲ್, ನೀ ಯಾವ ದೊಡ್ಡ ಸ್ವಾನ, ಕಣದಾಳದವ ನೀ ಯಾವ
ನಿಮ್ಮ ಅಪ್ಪನಿಗೆಲ್ಲ ದೊಡ್ಡ ದ್ವಾಣ, ನೀ ಯಾವ ಕರಿಕೋಣ,
ಗಂಡ ಹಾಡವ್ ನೀ ಯಾವ ದೊಡ್ಡ.
ನೀ ಯಾವ ಹಳೆ ಸ್ವಾಣ. ಹಾಗೆ ಆಗ ಹಾಗೆ ಆಗ ಹಾಗೆ.
ಏ ಸೀರೆ ಬಿಡೋದ ನಿಮ್ಮ ಅಪ್ಪಾಗ ನೀಗಿಲ್, ನೀ ಯಾವ ದೊಡ್ಡ ಸ್ವಾನ, ಕಣದಾಳದವ ನೀ ಯಾವ.
ಅದಾಗ ನೀಗಿಲ್ಲ ದೊಡ್ಡ ದ್ವಾಣ, ನೀ ಯಾವ ಕರಿಕೋಣ. ಹಾಗೆ ಆಗ ಹಾಗೆ ಆಗ ಹಾಗೆ.
ಸೀರಿಗಾಸೆ ಮಾಡಿದೋ ಕೀಚಕನ, ಸೀರೆ ಉಟ್ಟ ಹೊಡೆದೋ ಭೀಮ, ಸೀರೆ ಉಟ್ಟ ಹೊಡೆದೋ ಭೀಮ ಸೈನ.
ನಾದೇರೆ ಒಟ್ಟ ಒಡೆದು ಭೀಮ ಸೈಣ, ಒಡೆದು ಭೀಮ ಸೈಣ.
ಏ ಸೀರೆ ಕಳ್ಕೊಂಡ ಸಿಕ್ಕಂಗ ತಿರುಗ ರಾಮಂದ್ ಹೋಯ್ತೋ ಮಾನ, ಇವರ ಅಪ್ಪಂದ್ ಹೋಯ್ತೋ ಕಣದಾಳ ಮುತ್ಯಂದ್ ಹೋಯ್ತೋ ಮಾನ.
ಏಕಾಂಗ ತಿರುಗ್ಯಾಣ ಹೋಯ್ತು ಮಾನ, ಅಪ್ಪಂದ ಹೋತು ಮಾನ, ಕಣ್ಣದಾಳ ಭೀಮಂದ ಹೋತು ಮಾನ. ಹಾಗೆ ಆಗ ಹಾಗೆ ಆಗ ಹಾಗೆ.
ಏ ಸೀರೆ ಕಳ್ಕೊಂಡ ಸಿಕ್ಕಂಗ ತಿರುಗ್ಯಾನ ರಾಮಂದ್ ಹೋಯ್ತೋ, ಇವರ ಮುತ್ಯಂದ್ ಹೋಯ್ತೋ, ಇವರ ಭೀಮಂದ್ ಹೋಯ್ತೋ ಮಾನ.
ಸಿಕ್ಕಂಗ ತಿರುಗ್ಯಾಣ ಒಂದೋಯ್ತು ಮಾನ, ಲಕ್ಷ್ಮಂದ ಹೋತು ಮಾನ, ಹೋಯ್ತು ಮಾನ. ಹಾಗೆ ಆಗ ಹಾಗೆ ಆಗ ಹಾಗೆ.
ಸೀರೆಯಿಂದ ಶ್ರೀಖಂಡಿಯೋ ನೀ, ಸೀರೆಯೋಳು ಹುಟ್ಟ್ಯಾವತ್ರಿ, ಸೀರೆಯೋಳು ಹುಟ್ಟ್ಯಾವತ್ರಿ ಭವನ.
ನೀಣ ಸೇರೆ ಹುಟ್ಟ್ಯಾವದ್ರೆ ಭವನ, ಹುಟ್ಟ್ಯಾವದ್ರೆ ಭವನ.
ಏ ಸೀರೆ ಉಟ್ಟ ವಿಷ್ಣು ಭಸ್ಮಾಸೂರ್ನ ಹೊಡ ಅಲ್ರೋ ಗಂಡಸ್ತ ಗಂಡ ಹಾಡೊಂದು ಅಲ್ರೋ
ಭಸ್ಮ ಸ್ವರ್ಣ ಹೊಡೆದ ಗಂಡಸ್ಥಾನ, ಮೂರು ಮಂದಿಗೆಲ್ಲ ಗಂಡಸ್ಥಾನ,
ಕಣದಾಳದವ್ರದು ಅಲ್ರೋ.
ಎಲ್ಲೋ ಗಂಡಸ್ಥಾನ. ಹಾಗೆ ಆಗ ಹಾಗೆ ಆಗ ಹಾಗೆ.
ಜಾಹೀರಾತ ತಣಿಯ ಪಟ್ಟಣ ಹೋಗಿ ಹಿಡಿ ಶ್ರೀದೇವಿಯ, ಹೋಗಿ ಹಿಡಿ ಆದಿಶಕ್ತಿ ಚರಣ.
ಪಟ್ಟಣ ಶ್ರೀದೇವಿಯ ಚರಣ, ಶ್ರೀದೇವಿ ಚರಣ.
ಏ ಕಂದ ವಾಸುನ ಚಂದದ ಕವಿ ವೈರಿಗ್ ಹೊಡೆದಂಗ ಬಾಣ, ಬರಾರರ ಎದ್ಯಾಗ ಹೊಡೆದಂಗ ಪಡಾಡಡ ಮಾರಿಗ್ ಹೊಡೆದಂಗ.
ಚಂದದ ಕವಿರತ್ನ ಹಂಗ ಬಾಣ, ಪಡ ಪಡ ಹೊಡೆದಂಗ ಬಾಣ, ಮಾರಿ ಹೊಡೆದಂಗ ಬಾಣ. ಹಾಗೆ ಆಗ
ಈ ಕಂದ ವಾಸುನ ಚಂದದ ಕವಿಗಳು ವೈರಿ ಹೊಡೆದಂಗ, ಬಡಾಡಡ ಎದ್ಯಾಗ ಹೊಡೆದಂಗ, ಪಡಾಡಡ ಮಾರಿ ಹೊಡೆದಂಗ ಬಾಣ.
ಬಾಣ ಬಡ ಬಡ ಬಾಣ ರಂಗ ಬಾಣ ಗೆ ಆಗ ಆಗೆ ಆಗ ಗೆ ಆ.
ಏನ್ ಹೇಳ್ತಾರೆ ಕವಿಗಳು?
ಏನಂತ ಹೇಳ್ತಾರ ನೋಡ್ ತಂಗಿ ಇನ್ನ.
ಸೀರ್ಯಾಗ ಹುಟ್ಟಿ ಶೀಲ ಮಾಡವ ಹೀನ, ಸೀರ್ಯಾಗ ಹುಟ್ಟಿ ಆಗೇದ್ಯೋ ಪಾವನ, ಸೀರಿ ಬಿಡುದ ನಿಮ್ಮ ಶಿವಗ ನೇಗಲಿಲ್ಲ, ನೀ ಯಾವ ದೊಡ್ಡ ಸ್ವಾಣ.
ಹೌದವ. ಪಾವನ. ಹೌದು ಹೌದು, ಹಳಿ ಕ್ವಾಣ.
ಹಾ, ನೀ ಯಾವ ದೊಡ್ಡ ಸ್ವಾಣ ಕೇಳು ಕಣದಾಳ ಕರಿ ಕ್ವಾಣ ಅಂದಾರ ಅವ್ರು.
ಆ ಕರೆ ಐತೆ ತಂಗಿ.
ಹಾ, ಮತ್ತ ಮೇಲಾಗಿ ಸೀರಿಗಾಸೆ ಮಾಡಿದ್ದೋ ಕೀಚಕನ, ಹಾ, ಸೀರಿ ಉಟ್ಟ ಹೊಡೆದೋ ಭೀಮಸೈನ, ಸೀರಿ ಉಟ್ಟ ವಿಷ್ಣು ಭಸ್ಮಾಸುರನ ಹೊಡೆದ ಆಲ್ರು ಗಂಡಸ್ತಾನ ಅಂತ ಹೇಳ್ತಾರ ಅವ್ರ.
ಹೌದಲ್ಲ. ಏನು ಹೇಳ್ತಾನ್ರಿ? ಕೀಚಕನ ಮಾಡ್ಯಲ್ಲ. ಹಾ, ಮಾಡ್ಯಾನ ಸೀರಿ. ಭೀಮಸೇನ ಹೊಡೆದಲ್ಲ. ಕಣದಾಳದವ್ರು ಮೂರು ಮಂದಿದ ಅಲ್ಲ ಗಂಡಸ್ಥಾನ ಅಂತ ಹೇಳ್ಯಾರ ಅವರು.
ಹಾ, ಈಗ ಏನೈತಿದ ಮಾತ?
ಏನೈತ್ರಿ?
ಇನಕ ತಕ್ಕ ಅಪ್ಪ ದೊಡ್ಡವ ಅಪ್ಪ ದೊಡ್ಡವ ಅಂತ ಹೇಳ್ಕೊತ ಬಂದಿ.
ಹೌದು ಹೌದು, ಬಂದಲ್ರ.
ನಿಮ್ಮ ಅಪ್ಪ ದೊಡ್ಡವ ಇದ್ದಂದ್ರ ಸೀರೆ ಉಡುದೇನು ಕೊಳೆಂಬಿದ್ದತಿ ಇವಂಗ
ಚಟ ಅದ ಇವು ಗಂಡಸರಿಗೆ, ನಿಮಗಿಲ್ಲಣ. ಆ ಕುರ್ಸಾಲ್ಯಾಗ ಐತಿ, ನಮಗೈತಿ.
ಗಾ. ಹ್ಞೂ, ನೀ ಇವ್ರನ್ನೆಲ್ಲ ತೊಗೊಂಡು ಬಿದ್ದಿ ಮತ್ತು ಹೋಗೋತ್ನಾಗ ರೊಕ್ಕ ಕೊಡ್ಲಾರ್ದಂಗ.
ಓಹ್, ಏ ಇವ್ರಿಗಿಲ್ಲಲ್ಲ. ಏ ಇಲ್ಲ ಇಲ್ಲ ಇಲ್ಲ, ಇವ್ರಿಗಿಲ್ಲ.
ಹಾಂ, ಅದ ನಮ್ಮ ಬೇಡಿದಟ್ಟು ರೊಕ್ಕ ತೊಗೊಂಡು ಬಂದು ಏನಪ್ಪ ಮಸಬಿನಾಳ ವಿದ್ಯೆ ನಮ್ಮ ಸುತ್ತ ತೊಗೊಂಡ್ರಳು ಅಂದಾರ ಮತ್ತು.
ನಮ್ ಏ ಇಲ್ಲ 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 ಇಲ್ಲ, ಅವಂಗ ನಮಗ.
ಇಲ್ಲ, ಹಂಗೇನಿಲ್ಲ, ಶಾನೆ ಅದಾರ ಅವರು ತಿಳ್ಕೊತಾರೆ. ಯಾಕಂದ್ರೆ ಕುಸ್ತಿ ಯಾರ್ಯಾರಿಗೈತಿ?
ಹೌದಲ್ಲ. ಯಾರ್ಯಾರು ಕಣದಾಳ ಲಕ್ಷ್ಮಣ ನಮಗ.
ಕಣದಾಳ ಲಕ್ಷ್ಮಣಗ ಮಸಬಿನಾಳ ವಿದ್ಯಾಗ.
ಹೌದಲ್ಲ.
ಏನ ಮಾತಾಡಿದ್ರು ಅವಂಗ ಸಂಬಂಧಪಟ್ಟದ, ಅವ ಏನ ಮಾತಾಡಿದ್ರು ನಮಗೆ ಸಂಬಂಧಪಟ್ಟದ.
ಖರೆ ಖರೆ ಐತೆ.
ಕೂತಿರೋ ದೈವ ಜಜ್ಮೆಂಟ್ ಕೊಡುವಂಥ ಜಡ್ಜರಿದ್ದಂಗ, ಇಲ್ಲಿ ಎರಡು ಮೇಳದವ್ರು ಕರಿ ಕೋರ್ಟ್ ಹಾಕೊಂಡಂತ ವಕೀಲರು ಇದ್ದಂಗ.
ಹೌದಲ್ಲ. ಹೌದಲ್ಲ ತಂಗಿ.
ಈಗೇನು ಹೇಳೇನ್ರಿ?
ಏನು ಹೇಳ್ತಾನೆ ಈಗ?
ದೇವ್ರ ದೊಡ್ಡವ, ಅಪ್ಪ ಭಾಳ ದೊಡ್ಡವ, ಜಗದಾಗ ಹೆಚ್ಚಿನವ.
ಹೌದು ಹೌದ.
ಒಂದು ಮಾತು ಹೇಳಿದ್ರು ಅವ್ರು,
ಏನಂತ ಹೇಳಿದ್ರಿ ಲಕ್ಷ್ಮಣ?
ಅಪ್ಪಿಲ್ಲದ ಎಂದ್ರೆ ಮಕ್ಕಳಾಗ್ತವನ ವಿದ್ಯೆ ಏನು ಹಚ್ಚೇದಿದನ ಎಂಟ್ರ ದಾರಿನಿ ಅಂದ್ ಹೋದವ ಟೇಜ್ ಮ್ಯಾಗ.
ಹೇಳ್ಯಾನ ಹೇಳ್ಯಾನ ತಂಗಿ ಇವು.
ಅಪ್ಪಿಲ್ಲದ ಮಕ್ಕಳಾಗಂಗಿಲ್ಲ, ಅವು ಆಗ್ಲಕ್ಕ ಬರಂಗಿಲ್ಲ ಅಂತ ಹೇಳಿದಿ.
ಹಾ ಹೇಳ್ಯಾನ್ರಲ್ಲ,
ನಿನ್ನ ಪರಮಾತ್ಮ ತ್ರಿಲೋಕ ಸಂಚಾರ ಮಾಡುತ್ತಾ ಹೋಗಿದ್ದ ದೇವಲೋಕದ ಕೈಲಾಸದೊಳಗ ತ್ರಿಲೋಕ ಸಂಚಾರ ಮಾಡುತ್ತ ಹೋದಾಗ ನನ್ನ ತಾಯಿ ಆದಿಶಕ್ತಿ ತನ್ನ ಶರೀರ ಒಳಗಿನ ಮಣ್ಣು ತೆಗೆದ ಮಂಗಳಮೂರ್ತಿನ ಮಾಡಿಟ್ಟಿಳ.
ಹೋಗಿದ್ರಲ್ಲ. ಹೌದು ಹೌದು. ಅವಾಗ ಏನಾಯ್ತು ತಂಗಿ? ಹೌದ್.
ಅಲ್ಲಿ ಅವ್ರೇ ಗಂಡ ಹೋಗಿದ್ದನ ಒಳಗ?
ಎಲ್ಲ
ಎಲ್ಲಿ ಹೋಗಿದ್ದೆ ಕಣದಾಳ ಗಂಡ
ಎಲ್ಲಿ ಹೋದ್ರು ಕುರ್ಸಲ್ಯಾರೇ ಹೋದ್ರ ಅವ್ರು.
ಹೋದ ತಿರ್ಗ್ಯಾಡ್ಲಕ್ಕ.
ನಾವು ತಿರ್ಗಾಡಿ ಚಟ ಐತ.
ಇಲ್ಲ, ನೀ ಏನು ಹೇಳಿದಿ?
ಏನು ಹೇಳಿದ್ರಿ?
ಗಂಡ ಇದ್ರ ಅಟ್ಟ ಮಕ್ಕಳಾಗತ್ತವತ್ತ ನೀ ಹೇಳ್ತಿ.
ಹೇಳಲ್ಲ.
ಗಂಡ ಇದ್ದೇನು ಆಕೆ ಮಣ್ಣು ಮೈಯಾಗಿನ ಮಣ್ಣು ತೆಗೆದು ಗೊಂಬೆ ತಯಾರು ಮಾಡಿಟ್ಟ ಗಂಡಿದ್ದೇನು?
ಇಲ್ಲ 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 ಇಲ್ಲ.
ಇಲ್ಲ, ಅಲ್ಲಿ ಗಂಡ ಇದ್ದಿದ್ದಿಲ್ಲ. ಅಲ್ಲಿ ಗಂಡನ ಸಂಗಟ ಭೋಗ ಕುಡ್ಲಾರ್ದ ಮಕ್ಕಳ ಮಾಡಿ ಜಗತ್ತಿನೊಳಗೆ ಎಲ್ಲಾರ್ಗಿ ತಾಯಿ ಅನಸ್ಕೊಂಡ್ರೆ ನನ್ನ ತಾಯಿ ಆದಿಶಕ್ತಿಯ.
ಹೌದ್.
ಅಲ್ಲಿ ಯಾವ ಗಂಡ ಇಲ್ಲ.
ಇಲ್ಲ.
ಇದೊಂದು ಮಾತ್ರಿ.
ಮತ್ಯಾವ್ದ್ರಿ?
ಇನ್ನೊಂದು.
ಮತ್ಯಾವ್ದು?
ಯಾವ ಕಲ್ಯಾಣದೊಳಗೆ ಅಕ್ಕ ನಾಗಮ್ಮ
ಹಾ ಹಾ ಏನು ಮಾಡ್ತಾಳ ತಾಯಿ? ಹೌದು.
ದಿನನಿತ್ಯ ಸಾಧು ಸತ್ಪುರುಷರೇ ಬರ್ತಿದ್ರ ಪುರಾಣ ಹೇಳಾಕ.
ಹೌದು.
ಪುರಾಣ ಹೇಳುವಂಥ ಜಾಗಿನೊಳಗೆ ಎಲ್ಲಾರು ಉಂಡು ಬಿಟ್ಟದ.
ಹೌದು.
ಆಗಲ ತುಳಿಲಕ್ಕ ಹೋಗ್ತಿಳ ಕಲ್ಯಾಣ ಮಂಟಪದೊಳಗೆ.
ಖರೆ ಐತಿವ.
ಹೋದ ಬಳಕ ಒಂದು ಅಗಲದೊಳಗೆ ಒಂದು ಹಳಕ ಅನ್ನ ಉಳ್ದಾಗ ಈ ಅನ್ನ ತೆಳಗ ಚೆಲ್ಲಿದ್ರ ಅನ್ನ ಹತ್ಯೆ ಪಾಪ ಆಗ್ತೈತಿ ನನಗೆ.
ಹಾ. ಏನಾಯ್ತು? ಹೌದಲ್ಲ.
ಅನ್ನ ತುಳಿಲಕತ್ರ ಅಂದ್ರೆ ನನಗೆ ದೋಷ ಆಗ್ತೈತೆ ತಿಳ್ಕೊಂಡೆ.
ತಿಳ್ಕೊಂಡು
ಆ ಅನ್ನ ತಗೊಂಡ ಕಿಶನ್ ತನ್ನ ಬಾಯಿ ಒಳಗೆ ಸೇವನೆ ಮಾಡಿಳ ಭಕ್ತಿದಿಂದ.
ಹೌದವ.
ಭಕ್ತಿದಿಂದ ಸೇವನೆ ಮಾಡಿದ ಬಳಕ ಅಕ್ಕ ನಾಗಮ್ಮ 3 ತಿಂಗಳ ಗರ್ಭವತಿಯಾಗಿ ನಿತ್ತಳ.
ಹೌದು ಹೌದಲ್ಲ.
3 ತಿಂಗಳ ಗರ್ಭವತಿಯಾಗಿ ನಿಂತಾಗ ಅಲ್ಲಿ ಒಂದು ಅಗದಾತ್ರಿ.
ಹೌದು. ಏನಾಯ್ತ್ರಿ ಮುಂದೆ?
ಇನ್ನ ನೀ ಈಗ ನನಗರೆ ಹೊಟ್ಲಾಗೆ ನೀ ನನಗರೆ ಮದುವೆ ಆಗಿಲ್ಲ, ಗಂಡಿಲ್ಲ, ಹೆಂಗೆ ಮಾಡ್ಲಿ, ಮಂದಿ ಹೆಂಗೆ ಮಾರಿ ತೋರಿಸ್ಲಿ?
ಹಾ ಹಾ. ಹೌದಲ್ಲ.
ನನಗ ಗೊತ್ತಿಲ್ಲ ಇದು ಹೆಂಗೈತಿ ಅನ್ನೋ ಪಿಂಡ್ ಯಾವ್ದು ಹೆಂಗ ಏನೋ ಅಂತೇಳಿ ಮಂದಿಗೆ ಮಾರಿ ತೋರಿಸ್ಬಾರ್ದತ್ತ 6 ತಿಂಗಳ ಬಾಕಲ ಹಿಕ್ಕೊಂಡು ಕೂತ ಮನ್ಯಾಗ.
ಹೌದು. ಅವಾಗ ಏನಾಯ್ತು ತಂಗಿ?
6 ತಿಂಗಳ ಬಾಕಲ ಹಿಕ್ಕೊಂಡು ಕೂತಾಗ ಅಲ್ಲಿ ಒಂದು ಅಗದಾತ್ರಿ.
ಹಾ. ಏನಾಯ್ತ್ರಿ ಮುಂದೆ?
ನೆರಿ ಹೊರೆ ಅವ್ರೆಲ್ಲ ನೋಡ್ತಾರ.
ಏನಂತ?
ಯಾಕೋ ನಾಗಮ್ಮ 6 ತಿಂಗಳಾತ ಬಾಗಲನ್ನ ತೆಗಿವಾಳ, ಒಳಗ ಅದಾಳೋ ಸತ್ತಾಳೋ ನೋಡಿ ಬರ್ಬೇಕ ತಿಳ್ಕೊಂಡು ಊರ್ ಮಂದಿ ಎಲ್ಲ ಬಂದ ಬಾಕಲ ತೆರೆದ್ರು.
ಹೌದಲ್ಲ. ಹಾ.
9 ತಿಂಗಳು ಗರ್ಭಿಣಿಯಾಗಿ ಅಲ್ಲಿಗೆ ಇಲ್ಲಿಗೆ ಹೊಟ್ಟಿ ತಗೊಂಡು ನಿಂತು ಬಿಟ್ಟಿಳ ಅಕ್ಕ ನಾಗಮ್ಮ.
ಹೌದು ಹೌದಿವ.
ಅವಾಗ ಎಲ್ಲಾರು ಕೇಳ್ತಾರ ಹೀಯಾಳಿಸಿ, ಜನನೋ ದನನೋ ಅಂದಂಗ ಬಾಯಿಗೆ ಬಂದಂಗ ಮಾತಾಡ್ಲಾತ್ತಾರ ನಾಗಮ್ಮಗ.
ಏನಂತ? ಹೌದು.
ನಿಂದರೆ ಲಗ್ನ ಆಗಿಲ್ಲ, ನಿನಗ್ರೆ ಯಾವ ಗಾಂಡಿಲ್ಲ, ಎಂಥ ಹಾದ್ರ ಪಿಂಡ ಹೊತ್ತದೆ ನಿನ್ನ ಹೊಟ್ಯಾಗ?
ಹೌದವ್ವ.
ಆ ನೆರಿ ಹೊರಿ ಕೇಳ್ರಿ ಇದ್ದಳಂದ್ರ ಮತ್ತೊಬ್ರಿಕಿ ನೋಡಿ ಹೆಣ್ಮಕ್ಳು ಕಲ್ಲು ತೆಗಿಲ್ತಾರೆ.
ಹೌದು ಹೌದು. ಹೌದ.
ಮೊದಲ ಊರು ಬಿಟ್ಟು ಹೊರಗೆ ಓಡಿಸ್ರಿ ಅಂದ್ರಕಿನ.
ಅವಾಗ ಏನಾಯ್ತವ?
ಕಲ್ಲು ತಗೊಂಡ ಒಗಿಲ ಕತ್ರ ಬಾಯಿ ಬಿಚ್ಚಿ ಹೇಳ್ತಾಳ, ನಾ ಯಾರಿಗೆ ಶರ್ಗ ಹಾಸಿಲ್ಲ, ಯಾರ ಸಂಗಟ ಭೋಗ ಕೊಟ್ಟಿಲ್ಲ, ಯಾರನ್ನ ಕಣ್ಣೆತ್ತಿ ನೋಡಿಲ್ಲ, ನನ್ನ ಮ್ಯಾಲ ನಂಬಿಕೆ ಇಡ್ರಿ ಅಂದ್ರು ಮಂದಿಗೆ ನಂಬಿಕೆ ಬರಲಿಲ್ಲ.
ಇಲ್ಲ. ಹೌದಾ. ಬರ್ಲಿಲ್ಲ.
ಕಲ್ಲು ಒಗದ ಓಡಿಸ್ಲಾಕತ್ರು. ಅವಾಗ ಹೊಟ್ಟೆಯಾಗಿನ ಕೂಸು ಅದ್ರ ಹೇಳ್ತಿತ್ತು ಮಂದಿಗೆ, ನನ್ನ ತಾಯಿ ಹಾದ್ರ ಪಟ್ಟ ಹೊರಸ್ಬೇಡ್ರಿ, ಯಾರಿಗೆ ಶರಗ ಹಾಸಿದಕ್ಕೆಲ್ಲ, ಯಾರ ಸಂಗಟ ಅನ್ಯಾಯ ಮಾಡಿದಕ್ಕಲ್ಲ, ಬರೇ ಒಂದು ಅನ್ನದಗಳ ಸೇವನೆ ಮಾಡಿದಕ್ಕಾಗಿ ಆಕಿ ಹೊಟ್ಟಿ ಒಳಗ ಚನ್ನ ಬಸವಣ್ಣ ಹುಟ್ಟಿ ಬರವದ ನಾನು ನನ್ನ ತಾಯಿ ಅಂತ ಹಾದ್ರ ಪಟ್ಟ ಇರಬೇಡ್ರಿ ಆಕಿ ಮೈ ಮ್ಯಾಗ ಅಂದಾಗ ಯಾವಾಗ ಹೊಟ್ಟೆಯಾಗಿನ ಕೂಸು ಮಾತಾಡಿ ಹೇಳಿತ್ತು ನೋಡ, ಅವಾಗ ಕೂತಿರುವಂಥ ನೆರೆದಿರುವಂಥ ಸಭಾ ಎಲ್ಲ ಗಪ್ಪಾಗಿ ಹೋತು ಒಂದ ಪೇಟಿಗೆ.
ಏನಂತ ಇವ? ಹೌದಲ್ಲ. ಮಾಡ್ದಕ್ಕೆ ಅಲ್ಲ, ಹೌದು. ಹೌದು. ಹೌದವ. ಹಾ. ಗಲ್ಲ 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 ಬಡ್ಕೊಳಕತ್ರ.
ಅವಾಗ ಯಾವ್ರೇ ಗಾಂಡಿದ್ದನ ಆಕಿಗೆ ಭೋಗ ಕೊಡ್ಲಾಕ?
ಇಲ್ಲ, ಅಲ್ಲೆಲ್ಲಿ ಬರ್ತಾನ?
ಅಲ್ಲಿ ಗಂಡಿಲ್ಲ.
ಇಲ್ಲ.
ಏನ ಬೀಬಿ ಮೇರಿಯಮ್ಮ,
ಹಾ, ಬಿಬಿ ಫಾತಿಮಾ.
ಬೀಬಿ ಮೇರಿಯಮ್ಮ ತಮ್ಮ ಏನಾಗೈತಿ?
ಹಾ. ಏನಾಗೈತಿ?
ಬರೇ ಮಣ್ಣಿನ ಧೂಳದಿಂದ ಇಬ್ಬರನ್ನ ಪೈಗಂಬರ್ನ ತಯಾರು ಮಾಡಿಬಿಟ್ಟಳ.
ಹೌದು.
ಅಲ್ಲಿ ಅವ್ರೇ ಗಂಡಿದ್ದೇನು?
ಖರೆ ಐತಲ್ಲ, ಕುರಾನ್ದಾಗ ಫಸ್ಟ್ ಬರ್ದೈತಲ್ಲ ತಂಗಿ.
ಆ ಬೀಬಿ ಮೇರಿಯಮ್ಮ ಮಕ್ಕಳಿಗೆ ಜನ್ಮ ಕೊಡಬೇಕಾದ್ರೆ ಮಣ್ಣಿನ ಧೂಳದಿಂದ ಜನ್ಮ ಕೊಟ್ಟಳ, ಅಲ್ಲಿ ಗಂಡಿಲ್ಲ.
ಹೌದು ಹೌದು. ಹಾ. ಇಲ್ಲ.
ಇಲ್ಲಿ ಮಂಗಲ ಮೂರ್ತಿನ ತಯಾರು ಮಾಡಿದ ಗಂಡಿಲ್ಲ.
ಇಲ್ಲಿ ಇಲ್ಲ.
ಮತ್ತೆ ಮೇಲಾಗಿ ಆಗ ಯಾವ ಚನ್ನ ಬಸವಣ್ಣ ಹುಟ್ಟಿ ಬರಾಮಿದ್ದ, ಅಲ್ಲಿ ಗಂಡಿಲ್ಲ.
ಆವಾಗೂ ಇಲ್ಲ. ಇಲ್ಲ.
ಅದೇನೈತಿ?
ಹಾ.
ಗಂಡ ಬೇರೆ, ಗುರುನ ಬೇರೆ, ದೇವರ ಬೇರೆ. ಹೆಂಗ?
ಹೆಂಗ್ರಿ?
ಪಾದ ಬೇರೆ, ಪಾದದಿಕ್ಕ ಬೇರೆ, ಪ್ರಸಾದ ಬೇರೆ, ಲಿಂಗ ಬೇರೆ, ಜಂಗಮ ಬೇರೆ, ಸಾಧುನ ಬೇರೆ.
ಹೌದು ಹೌದವ್ವ.
ಎಲ್ರಿ ಮೈ ಮೇಲೆ ಒಂದು ಕ್ಯಾಮಿ ಅರಿವಿ ಹಾಕೊಂಡು ಕೈಯಾಗ 10 ರೂಪಾಯಿ ರುದ್ರಾಕ್ಷಿ ಹಿಡ್ಕೊಂಡ ಮಡ್ಯಾಗ ಹೋಗಿ ತಪ್ಪ ಮಾಡ್ತಾನಂದ್ರ ಅವ ಸಾಧು ಅಲ್ಲ, ಅವ ದೇವ್ರುನು ಅಲ್ಲ.
ಹಾ. ಸಾಧು ಅಲ್ಲ. ಹೆಂಗ್ರಿ ಸಾಧು?
ಆ ದೇವ್ರಂದ್ರೆ ಹೆಂಗ?
ಹಾ. ಹೆಂಗವ್ವ?
ನಿನಗೆ ಒಂದ ಮಾತು ಕೇಳೀನಿ, ದೇವ್ರಂದ್ರ ಅವ ಎಲ್ಲಿದಾನ ಅಂತ ಒಂದ ಮಾತು ಕೇಳೀನಿ.
ಬರಬರಿಲ್ಲ.
ಹೇಳೋ ತಾಕತ್ತ ನಿನ್ನ ತ್ಯಾಕಿಲ್ಲ.
ಇವ್ರ ಅಪ್ಪಗಾಗಿಲ್ಲ
ಒಂದು ಮಾತು ಹೇಳಿದ್ರ ಅವ್ರ.
ಅಂದ್ರೇನು ಪರಮಾತ್ಮಗಾಗಿಲ್ಲ.
ಹಾ, ಅದಕ್ಕ ದೇವ್ರಂದ್ರೆ ಯಾರಿಗೆ ಅನ್ಬೇಕಾಗೈತಿ?
ಹಾ. ಹಾ. ಯಾರಿಗೆ ತಂಗಿ?
ಪರಮಾತ್ಮ ಅಂದ್ರೆ ಯಾರಿಗೆ ಅನ್ಬೇಕಾಗೈತಿ ಜಗತ್ತಿನೊಳಗೆ?
ಹೌದು, ಬೇಕಲ್ಲ.
ಪರರ ಆತ್ಮ ತನ್ನ ಆತ್ಮದಂತೆ ಯಾವ ತಿಳಿದು ನಡೀತಾನ ಜಗತ್ತಿನೊಳಗ ಅವನೇ ಪರಮಾತ್ಮ.
ಹೌದ್.
ಮತ್ತೊಬ್ಬನ ಕಷ್ಟ ಯಾವ ನಂದ ಕಷ್ಟ ಐತಿ ಅಂತ ಹೇಳಿ ತಿಳಿದು ನಡೀತಾನ ಅವನೇ ಗುರು.
ಹೌದು ಹೌದು ತಂಗಿ, ಕರೆ.
ಆ ಆ ಕಾಮ ಕ್ರೋಧ ಲೋಭ ಮೋಹ ಮದ ಮತ್ಸರ ಆರು ಗುಣ ಅಳದವನೇ ಸಾಧು.
ಹೌದು ಹೌದಲ್ಲ.
ಆರು ಗುಣ ಒಳಗಿಟ್ಟುಕೊಂಡು ಎಲ್ಲ ನಂದೈತೆ ನಾವೇಂದ್ರೆ ಸಾಧು ಆಗ್ತಾನ ಅವ್ನು, ಚೋದು ಆಗ್ಲಕ್ ಚಾಲು ಮಾಡ್ತಾನವ, ಸಾಧು ಆಗಂಗಿಲ್ಲವ.
ಹಾ. ಚೋದು ಚೋದು ಮನುಷ್ಯ ದಿನಕ ಸಾಧು ರಾತ್ಕ ಚೋದು.
ಹಾ ಹಾ,
ಹ್ಞೂ
ಅದಕ್ಕೆ
ಹ್ಞೂ ಮತ್ತೇನಾಯ್ತವ?
ಮತ್ತೇನು ಹೇಳತ್ತೀರಿ?
ಏನಂತ ಹೇಳ್ತಾನು?
ಈಗ ಬಂದಾನ್ರಿ, ಎಲ್ಲ ಆಗೈತಿ ಸುದ್ದಿ.
ಏನಂತ? ಹಾ.
ನಿಮ್ಮಪ್ಪ ಯಾವ ಗಂಗಾದೇವಿನ ನೆತ್ಯಾಗ ಇಟ್ಟಾಳತ್ ಹೇಳ್ತಿ ಅಂದ್ರೆ, ನೆತ್ಯಾಗ ಗಂಗಾ ಅಟ್ಟ ಕೊಟ್ಟಿಲ್ಲ ಕೂತಿಲ್ಲ, ಗಂಗಾಗ ಸೊಕ್ಕ ಬರ್ತೈತೆ ತಿಳ್ಕೊಂಡ ಗಂಗಾನ ಮ್ಯಾಲ ಚಂದ್ರಾಮನ ಇಟ್ಟಾನ.
ಹೌದ. ಹಾ.